ಏನು ವಿದ್ಯೆಯಿಂದ ಅವರು ಅವರ ಜೀವನವನ್ನು ರೂಪಿಸ್ಕೊಬೋದು ನಮ್ಮ ದೇಶಕ್ಕೆ ಒಳ್ಳೆಯ ಹೆಸರನ್ನು ತರಿಸ್ಬೋದು ಪದವಿ ಪ್ರಧಾನ ಸಮಾರಂಭ ಪ್ರತಿಭಾ ಪುರಸ್ಕಾರ ಹೊಸದಾಗಿ ಬಂದಂತಹ ವಿದ್ಯಾರ್ಥಿಗಳನ್ನು ಒಂದು ಸ್ವಾಗತ ಮಾಡತಕ್ಕಂಥ ಕಾರ್ಯಕ್ರಮ ಸಂಸ್ಕೃತಿ ಪ್ರಕಾರ ಇರಬೇಕು ಅವರಲ್ಲಿ ಮತ್ತು ಡಿಸಿಪ್ಲಿನ್ ಇರಬೇಕು ಮತ್ತು ಟೈಮ್ ಪಂಚುಲಿಟಿ ನಮ್ಮ ಜನತಾ ವಿದ್ಯಾಲಯ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಪ್ರಾರಂಭ ಆಗಿದ್ದು ಅದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಪದವಿ ಕಾಲೇಜು ಮತ್ತು ಪಿ ಯು ಕಾಲೇಜು ಪ್ರಾರಂಭ ಆಯಿತು ಅಲ್ಲಿಂದಲೂ ಭಾಳ ಶಾಶ್ವತವಾಗಿ ಚೆನ್ನಾಗಿ ನಡ್ಕೊಂಡು ಇದೆ ಬಡ ವಿದ್ಯಾರ್ಥಿಗಳು ನಮ್ಮ ಕಾಲೇಜಿನಲ್ಲಿ ಓಡ್ತಾ ಓದ್ತಾ ಇರೋದು ಎಲ್ಲ ಚೆನ್ನಾಗಿ ಓದ್ತಾರೆ ಪ್ರತಿಭಾ ವಿದ್ಯಾರ್ಥಿಗಳಿದ್ದಾರೆ ಅವರಿಗೆ ಇವತ್ತು ಹೊಸದಾಗಿ ಬಂದಿರತಕ್ಕಂತಹ ವಿದ್ಯಾರ್ಥಿಗಳಿಗೆ ಇವತ್ತು ನಾವು ಸ್ವಾಗತ ಸಮಾರಂಭವನ್ನು ಇಟ್ಕೊಂಡಿದ್ವಿ ಮತ್ತು ನಮ್ಮಲ್ಲಿ ಪದವಿಯನ್ನು ಪಡೆದಿರ್ತಾರೆ ಅವರಿಗೆ ಪದವಿ ಪ್ರದಾನವನ್ನು ಕೂಡ ಮಾಡಿದ್ವಿ ಈ ಸಮಾರಂಭದಲ್ಲಿ ಖ್ಯಾತ ವಿಜ್ಞಾನಿಗಳಾದಂತಹ ಪ್ರೊಫೆಸರ್ ಮಲ್ಲಿಕಾರ್ಜುನ ಹಂಡಿ ಬಂದಿದ್ದರು ವಿಜ್ಞಾನಿಗಳು ಮತ್ತು ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲರಂಥ ಕಾತ್ಯಾಯಿನಿಯವರು ಬಂದಿದ್ದರು ಈ ವಿದ್ಯಾರ್ಥಿಗಳಿಗೆಲ್ಲ ನಾವು ಪದವಿ ಪ್ರದಾನ ಸಮಾರಂಭ ಮತ್ತು ಹೆಚ್ಚು ನೂರಕ್ಕೆ ನೂರು ತೊಗೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಇವೆಲ್ಲ ಕಾರ್ಯಕ್ರಮಗಳನ್ನು ಅಂದ್ಕೊಂಡಿದ್ದೀವಿ ನೀವು ಏನು ನಮ್ಮ ಮಿತ್ರರು ಬಂದು ಎಲ್ಲ ಈ ಇದಕ್ಕೆ ಸಹಕಾರ ಕೊಟ್ಟಿದ್ದೀರ ತುಂಬ ಸಂತೋಷವಾಗಿದೆ ಮಾಧ್ಯಮ ಮಿತ್ರರು ಬಂದು ಏನು ಇದಕ್ಕೆ ಸಹಕಾರ ಕೊಟ್ಟಿದ್ದಕ್ಕೆ ತುಂಬ ಸಂತೋಷ ಸುಮಾರು ಎಷ್ಟು ಜನಕ್ಕೆ ಇವತ್ತು ಪ್ರತಿಭಾ ಪುರಸ್ಕಾರ ಪಿ ಯು ಸಿನಲ್ಲಿ ನಾಲ್ಕು ಜನ ಪದವಿ ಇದರಲ್ಲಿ ಐದು ಜನ ವಿದ್ಯಾರ್ಥಿಗಳು ಹೆಚ್ಚು ಅಂಕ ತೆಗೆದುಕೊಂಡಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ದೀವಿ ಒಂದು ಸ್ಟೂಡೆಂಟ್ಗೆ ಏನು ಮೆಸೇಜ್ ಕೊಡಕ್ಕೆ ಇಷ್ಟಪಡ್ತೀರ ಸ್ವಾಮಿ ಏನಿಲ್ಲ ವಿದ್ಯಾರ್ಥಿಗಳು ಈಗಿನ ಪ್ರಪಂಚದಲ್ಲಿ ಪ್ರತಿಭಾ ಪ್ರತಿಭಾವಂತರಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಅವಕಾಶ ಇದೆ ಮತ್ತು ನಮ್ಮ ಭಾರತ ದೇಶ ಪ್ರತಿಭಾ ವಿದ್ಯಾ ಪ್ರತಿಭಾ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಅವಕಾಶಗಳನ್ನು ಕೊಡ್ತಾ ಇದ್ದಾರೆ ಏನು ವಿದ್ಯೆಯಿಂದ ಅವರು ಅವರ ಜೀವನವನ್ನು ರೂಪಿಸ್ಕೊಬೋದು ನಮ್ಮ ದೇಶಕ್ಕೆ ಒಳ್ಳೆಯ ಹೆಸರನ್ನು ತರಿಸ್ಬೋದು ಮತ್ತು ತಂದೆ ತಾಯಿಗಳಿಗೂ ಕೂಡ ಅವರು ಸಂತೋಷವನ್ನು ಉಂಟು ಮಾಡ್ಬೋದು ಕೆಲವರು ದುಶ್ಚಟಕ್ಕೆ ಹೋಗ್ತಿದ್ದಾರೆ ಅಂತವ್ರಿಗೆ ಅಂಥ ದುಶ್ಚಟದ ಮಕ್ಕಳು ಮುಂದಕ್ಕೆ ಬರೋದಿಲ್ಲ ಅವರು ಅವ್ರು ಎಲ್ಲಿರ್ತಾರೋ ಅಲ್ಲೇ ಇರ್ತಾರೆ ಮುಂದಕ್ಕೆ ಬರಬೇಕು ಅಂತಂದರೆ ದೇಶ ಸೇವೆ ಮಾಡಬೇಕು ದೇಶಕ್ಕೆ ಒಳ್ಳೆಯ ಹೆಸರು ತರಬೇಕು ಅಂದರೆ ಪ್ರತಿಭಾ ವಿದ್ಯಾರ್ಥಿಗಳು ಮಾತ್ರ ಏನು ದುಶ್ಚಟದಿಂದ ಇರ್ತಾರೆ ಅವರು ಮುಂದಕ್ಕೆ ಬರೋದಿಲ್ಲ ಅವರ ಜೀವನ ಅಲ್ಲೇ ಇರುತ್ತೆ ಹೊರ್ತು ಮುಂದುವರಿಯೋದಿಲ್ಲ ಅವರು ಇದನ್ನು ಹೇಳ್ಬೋದು ಆದ್ದರಿಂದ ದುಶ್ಚಟಗಳನ್ನು ಬಿಡಿ ನಿಮ್ಮ ಜೀವನವನ್ನು ಒಳ್ಳೆಯ ದಾರಿಯಲ್ಲಿ ತೆಗೆದುಕೊಂಡೋಗಿ ದೇಶಕ್ಕೂ ಒಳ್ಳೆಯದಾಗುತ್ತೆ ನಿಮ್ಮನ್ನು ನಂಬಿದವರಿಗೂ ಒಳ್ಳೆಯದಾಗುತ್ತೆ ಈ ದಿನ ಈ ಗಂಜಾ ಮಠದಲ್ಲಿ ಒಂದು ನಡೆದ ಮೂರು ಕಾರ್ಯಕ್ರಮ ಮೊದಲನೇದಾಗಿ ಪ್ರಶಸ್ತಿ ಪದವಿ ಪ್ರಧಾನ ಸಮಾರಂಭ ಎರಡನೇದಾಗಿ ಪ್ರತಿಭಾ ಪುರಸ್ಕಾರ ಮೂರನೇದಾಗಿ ಹೊಸ್ದಾಗಿ ಬಂದಂತಹ ವಿದ್ಯಾರ್ಥಿಗಳನ್ನು ಒಂದು ಸ್ವಾಗತ ಮಾಡತಕ್ಕಂಥ ಕಾರ್ಯಕ್ರಮ ಈ ಒಂದು ತ್ರಿವಳಿ ಕಾರ್ಯಕ್ರಮ ಪೂಜ್ಯರ ಸಮ್ಮುಖದಲ್ಲಿ ಹಾಗೂ ಗಣ್ಯರ ಸಮ್ಮುಖದಲ್ಲಿ ತುಂಬ ಯಶಸ್ವಿಯಾಗಿ ನಡೆದುಕೊಂಡು ಬರ್ತದೆ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಕ್ಕೆ ನನಗೆ ತುಂಬ ಸಂತೋಷ ಅನ್ನಿಸ್ತದೆ ಯಾಕೆಂದರೆ ಇಲ್ಲಿ ವಿಶೇಷವಾಗಿ ಎಲ್ಲ ಕೆಳವರ್ಗದ ಜನರು ಎಲ್ಲ ಜಾತಿ ಮತ ಬಾಂಧವರು ಸೇರಿಕೊಂಡು ಈ ಒಂದು ಪೂಜ್ಯರ ಸಮ್ಮುಖದಲ್ಲಿ ಎಲ್ಲರಿಗೂ ಸರ್ವ ರೀತಿಯ ಒಂದು ಶಿಕ್ಷಣ ಕೊಡ್ತಾ ಜೊತೆಗೆ ಅವರನ್ನು ಉದ್ಯಮಶೀಲನಾಗಿ ಮಾಡಿ ಬೆಳೆಸ್ತಕ್ಕಂತಿರೋದು ತುಂಬ ಒಂದು ಒಂದು ಕಾರ್ಯ ಫಸ್ಟ್ ಎಲ್ಲರಿಗೂ ಎಲ್ಲಾರ್ಗು ನಮಸ್ಕಾರ ಮತ್ತು ಈ ಕಾರ್ಯಕ್ರಮಕ್ಕೆ ಬಂದರೆ ತುಂಬ ಸಂತೋಷ ಆಯಿತು ಈ ಥರ ಮಕ್ಕಳಿಗೆಲ್ಲ ಎಜು ಎಜುಕೇಷನ್ಲಲ್ಲಿ ತುಂಬ ಮುಂದಕ್ಕೆ ಬರಬೇಕು ಮತ್ತು ಅವ್ರಿಗೆ ಯಾರು ಗುಡ್ ನಂಬರ್ಗೆ ಬರ್ತಾ ಇದ್ದಾರೆ ಅವ್ರಿಗೆ ಇನ್ನೂ ಪೋಸನ್ ಮಾಡಬೇಕು ಮತ್ತು ಯಾರು ಬರ್ತಾ ಯಾರಿಗೂ ಗುಡ್ ನಂಬರ್ ಒಲೈ ನಂಬರ್ ಬರ್ತಾಯಿಲ್ಲ ಮತ್ತೆ ಏನೋ ಏನು ಪ್ರಾಬ್ಲಮ್ ಇದೆ ಅಲ್ಲೂ ಸ್ಕೂಲ್ ಮ್ಯಾನೇಜ್ಮೆಂಟ್ ಅದು ಕೇಳ್ಕೊಬೇಕು ಮತ್ತು ಇನ್ನೂ ಏನು ಸಹಾಯ ಬೇಕು ನಮ್ಮ ಕಡೆಯಿಂದ ಸಹಾಯ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ ಪ್ಲಸ್ ಸ್ಕೂಲ್ಗೆ ಇನ್ನೂ ಚೆನ್ನಾಗಿ ಇಂಪ್ರೂವ್ ಮಾಡಿ ಮತ್ತು ಸ್ಟೂಡೆಂಟು ಸ್ಟ್ರೆಂಥು ಜಾಸ್ತಿ ಮಾಡೋಕೆ ನಾನು ಕೇಳ್ಕೊಡ್ತೀನಿ ಅದೆಲ್ಲ ಹೇಳ್ಬೋದು ಕರ್ನಾಟಕ ನಮಸ್ಕಾರ ಮಕ್ಕಳು ಕಿವಿ ಮಾತ ಇವಾಗ ಅವರು ಸ ಸ್ಕೂಲಲ್ಲಿ ಹೋಗ್ತಾರೆ ಸ್ಕೂಲ್ ನಾಲೆಜ್ ಅಂತ ಬುಕ್ ನಾಲೇಜ್ ಅಂತ ತೊಗೊತಾರೆ ಗುರುಜಿಯಿಂದ ಟೀಚರಿಂದ ಬಟ್ ಅವ್ರಿಗೆ ಸಂಸ್ಕಾರ ಅಂದರೆ ಇದು ಸಂಸ್ಕೃತಿ ಪ್ರಕಾರ ಅವ್ರಿಗೆ ಫನೆಸ್ಟಿ ಇರಬೇಕು ಅವರಲ್ಲಿ ಮತ್ತು ಡಿಸಿಪ್ಲಿನ್ ಇರಬೇಕು ಮತ್ತು ಟೈಮ್ ಪಂಚುಲಿಟಿ ಈ ಏಜಲ್ಲಿ ಇವಾಗ ಟೈಮ್ ಮತ್ತು ಹೊನೆ ಇರೋದು ಸ್ವಲ್ಪ ಇದಿರುತ್ತೆ ಇರುತ್ತೆ ಸೊ ಅದನ್ನು ಸ್ವಲ್ಪ ಜೊತೆಗೆ ಟೀಚರು ಹೇಳ್ಕೊಡ್ರೆ ಪ್ಲಸ್ ಗುಡ್ ಫಾರ್ ದ ನೇಷನ್ ಗುಡ್ ಫಾರ್ ದ ನೇಷನ್ ಅಂತ ಹೇಳ್ಕೊಡ್ತೀವಿ